ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಇದು ಇವತ್ತು ಅವಳೆ ಕಾಂಚನ ಅನ್ನೋ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ಈ ಚಿತ್ರವನ್ನು ನಾನೇ ನಿರ್ದೇಶನ ಮಾಡಿ ಪ್ರೊಡ್ಯೂಸ್ ಮಾಡಿದ್ದೀನಿ ಇದು ನನ್ನ ಹದಿನೆಂಟನೇ ಸಿನಿಮಾ ಅವಳೆ ಕಾಂಚನ ಅಂತ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೊಸ ಕಲಾವಿದರು ಇದ್ದಾರೆ ಇದರಲ್ಲಿ ಅಪೂರ್ವ ಅವರು ನಮ್ಮ ಸೀನಿಯರ್ ಆರ್ಟಿಸ್ಟ್ ಇದ್ರು ಅವರು ಬರಬೇಕಾಗಿತ್ತು ಬರಲಿಲ್ಲ ವೇದಿಕೆಗೂ ಕೂಡ ಕೆಲವರೆಲ್ಲ ಬರಬೇಕಾಗಿತ್ತು ನಮ್ಮ ಚೇಂಬರಲ್ಲಿ ಇವತ್ತೇ ಮೀಟಿಂಗ್ ಇರೋದ್ರಿಂದ ಕೆಲವರೆಲ್ಲ ಬರೋಕ್ಕಾಗಲಿಲ್ಲ ಹಾಗಾಗಿ ಇರಲಿ ಅವಳೆ ಕಾಂಚನ ಒಂದು ಒಂದು ಸಾಂಸಾರಿಕ ಚಿತ್ರ ಇದು ಇದರಲ್ಲಿ ಲವ್ ಸೆಂಟಿಮೆಂಟು ಫ್ಯಾಮಿಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ವಾದ ವಿವಾದಗಳು ನಡೀತದೆ ಫ್ಯಾಮಿಲಿನಲ್ಲಿ ಸಂಸಾರದಲ್ಲಿ ಒಂದು ಎರಡು ಫ್ಯಾಮಿಲಿ ಇರುತ್ತೆ ಒಂದು ಊರಿನಲ್ಲಿ ಒಬ್ಬ ಯಜಮ ಊರ ಗೌಡನ ಭಾಗ ಇನ್ನೊಬ್ಬ ಊರ ಗೌಡನ ಮಗಳನ್ನ ಲವ್ ಮಾಡ್ತಿರ್ತಾನೆ ಅದು ಇವ್ರಿಗೆ ಅವ್ರಿಗೆ ಇಷ್ಟ ಆಗೋಲ್ಲ ಹಾಗಾಗಿ ವಿರೋಧ ಮಾಡ್ತಾರೆ ಈ ವಿರೋಧಗಳ ನಡುವೆ ನಡೆಯುವಂಥ ಒಂದು ಕಥೆನೇ ಇದು ಅವಳೇ ಕಾಂಚನ ಅಂತ ಮುಂದೆ ಏನಾಗುತ್ತೆ ಅನ್ನೋದು ಸಿನಿಮಾದಲ್ಲಿ ಹೇಳಬೇಕಾಗತ್ತೆ ಥ್ಯಾಂಕ್ ಯು ಸರ್ ಶೂಟಿಂಗು ಮಂಡ್ಯ ಸುತ್ತಮುತ್ತ ಮಾಡಿದ್ದೀನಿ ಪಿಚ್ಚರು ಮಂಡ್ಯ ಮೈಸೂರು ಬಂಡೂರು ಸುತ್ತಮುತ್ತ ಮಾಡಿದ್ದೀವಿ ಒಂದು ಇಪ್ಪತ್ತಾರು ದಿನ ಶೂಟಿಂಗ್ ಮಾಡಿದ್ದೀವಿ ಒಂದೇ ಶೆಡ್ಯೂಲ ಶೂಟಿಂಗ್ ಮುಗಿಸಿದ್ದೀನಿ ಇದರಲ್ಲಿ ಭೀಮಣ್ಣ ನಾಯಕ್ ಅಂತ ಇವರು ಮೇನು ವಿಲನ್ ಪಾತ್ರ ಮಾಡಿದ್ದಾರೆ ಜನಾರ್ದನ್ ಅಂತ ಹೀರೋ ಮಾಡಿದ್ದಾರೆ ಇವರು ಪ್ರಿಯಾ ನಾಗಣ್ಣ ಅಂತ ಅವರು ಹೀರೋಯಿನ್ ಮಾಡಿದ್ದಾರೆ ಮತ್ತು ನಿತ್ಯ ಅಂತ ಅವರು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಮತ್ತು ಹರಿಣಿ ಅಂತ ಆ ಕಡೆ ಲಾಸ್ಟಲ್ಲಿರೋರು ಅವರು ಸೆಕೆಂಡ್ ಹೀರೋಯಿನ್ ಮಾಡಿದ್ದಾರೆ ಇದರ ಮಧ್ಯೆ ನಮ್ಮ ಮಂಡ್ಯದವರೇ ಶಂಕರೇಗೌಡ ಅಂದ್ಬಿಟ್ಟು ಅಣ್ಣ ಎಲ್ಲಿದ್ದೀನಿ ಶಂಕರಣ ಬಂದು ವಿಶ್ವ ಶಂಕರಣ್ಣ ಅಂದ್ಬಿಟ್ಟು ಅವರು ನಮ್ಮ ಸೀನಿಯರು ಮಂಡ್ಯದಲ್ಲಿ ಅವರು ತಿಥಿ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದರು ತಿಥಿ ಸಿನಿಮಾ ಕೆಲವು ಸಿನಿಮಾಗಳೆಲ್ಲ ಮಾಡಿದ್ದಾರೆ ಅವರು ಸೀನಿಯರು ಅವರು ಇದ್ದಾರೆ ಮತ್ತು ರಂಗಸ್ವಾಮಿ ಅವರು ಅಂತ ಬನ್ನೂರು ಇದ್ದಾರೆ ನಮ್ಮ ಅವರು ಹಿಂದೆ ಇದ್ದಾರೆ ಅವರು ಎಲ್ಲರೂ ಟೋಟಲಾಗಿ ನಮ್ಮದು ಒಂದು ಟೀಮ್ ಇದೆ ಹಾಗಾಗಿ ಎಲ್ಲ ನಾವು ಟೀಮೆಲ್ಲ ಸೇರಿಕೊಂಡು ಪಿಚರ್ ಮಾಡಿದ್ದೀವಿ ಬಿಡು ಕುಮಾರಸ್ವಾಮಿ ಅಂತ ಅವರು ಇದಾರೆ ಕುಮಾರಸ್ವಾಮಿ ಅವರಿದ್ದಾರೆ ಸರ್ ಹಾಡಿಲ್ಲ ಸರ್ ಫೈಟ್ ಇದೆ ಫೈಟ್ ಇದೆ ಹಾಡಿ ಹಾಡಿಲ್ಲ ಬರ್ಡ್ರು ಆರ್ ಎಲ್ಲ ಇದೆ ಸಿನಿಮಾದಲ್ಲಿ ರಿಲೀಸು ಏಪ್ರಿಲಲ್ಲಿ ಮಾಡಬೇಕಂತ ಪ್ಲಾನ್ ಮಾಡ್ತಾಯಿದ್ದೀವಿ ಸರ್ ಥ್ಯಾಂಕ್ ಯು ಸರ್ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಹಿರಿಯ ಕಲಾವಿದರಿಗೆ ಮತ್ತೆ ಎಲ್ಲ ನನ್ನ ಸ್ನೇಹಿತರು ಮುಂದೆ ಕುಂತಿರ್ತಕ್ಕಂಥ ಎಲ್ಲ ಪತ್ರಿಕೆ ಮಾಧ್ಯಮದ ಸ್ನೇಹಿತರಿಗೆ ಸಿನಿಮಾ ಇದನ್ನು ನಾವು ಅವರು ಹೇಳಿದಂಗೆ ನನ್ನ ಕೆರಿಯರಲ್ಲಿ ಏಳನೇ ಸಿನಿಮಾ ನಾನು ನಾಗರಾಜಣ್ಣ ಫಸ್ಟು ಯಾರೋ ಅವಳ ಅಂತ ನಾನು ಒಂದು ಹಳ್ಳಿ ಊರಲ್ಲಿ ಹುಟ್ಟಿ ನಮಗೆ ಯಾವುದು ಸಿನಿಮಾ ಗಾಳಿಗಂದ ಏನು ಗೊತ್ತಿರಲಿಲ್ಲ ನಮ್ಮನ್ನ ತಂದು ಯಾರವಳು ಅನ್ನೋ ಸಿನಿಮಾದಲ್ಲಿ ಪ್ರಮೋದ್ ಸರ್ ನಾವು ಎಲ್ಲ ಹೀರೋ ಆಗಿ ಕ್ಯಾರೆಕ್ಟರ್ನ ಮಾಡಿಸಿದ್ರು ನಂತರ ಅವ್ರದ್ದು ನಮ್ಮದು ಸ್ನೇಹ ಬೆಳೀತಾ ಬಂತು ಆದ್ಮೇಲೆ ಆ ರಾಶಿ ಅಂತ ಮಾಸ್ಟರ್ ಥ್ರಿಲ್ಲರ್ ಮಂಜೂರ್ ಸರ್ ಜೊತೆಗೆ ನನಗೂ ಕೂಡ ಒಳ್ಳೆಯ ಕ್ಯಾರೆಕ್ಟರ್ನ ಕೊಟ್ಟರು ನಾಗರಾಜಣ್ಣ ಅಲ್ಲಿ ಒಂದು ಸಂಬಂಧ ಬೆಳೆದು ಅವರು ನಾವು ಕೂಡ ಈಗ ಸಂಬಂಧಿಕರಾಗಿದ್ದೀವಿ ನಮ್ ಜೀವನ ಅಂತಂದ್ರೆ ಹನ್ಮಗೌಡ ಅಂತೇಳಿ ನಮ್ಮ ಹುಡುಗ ನಮ್ಮ ಮಸ್ಕಿ ತಾಲೂಕ್ನವರು ಅವರು ನನ್ನ ಸಹ ಪಾಟಿಯಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ನಮಗೂ ಯಾವುದು ಅಕ್ಷರ ಜ್ಞಾನ ಕೂಡ ಇಲ್ಲ ನಮ್ಮ ಸರ್ ಹೇಳಿದ್ರು ನೀವು ಮನೆ ತರನ ನಿಮ್ಮ ವಾಯ್ಸ್ ಕೇಳ್ತಾ ಇದೆ ಅಂತ ನಿಜವಾಗ್ಲು ಸರ್ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಒಂದು ಅಕ್ಷರ ಕೂಡ ನಂದು ಶಾಲೆಯಲ್ಲಿ ನೋಂದಣಿ ಆಗಿಲ್ಲ ಓದು ಬರ ಏನೂ ಬರಲ್ಲ ಆದ್ರೂ ಕೂಡ ನಾನು ಏಳು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದೀನಿ ಅಂದ್ರೆ ಶ್ರೀ ಆಂಜನೇಯ ತಾತ ಅವ್ರು ನಮ್ಮ ತಂದೆಯವರು ಅವರ ಆಶೀರ್ವಾದ ಮತ್ತೆ ನಿಮ್ಮಂತ ಎಲ್ಲ ಹಿರಿಯ ಹಿರಿಯವರು ಆಶೀರ್ವಾದ ನನ್ನ ಮೇಲೆ ಇರಲಿ ನಾನು ಮುಂದೆ ಇದೇ ಜೀವನ ಚೆನ್ನಾಗಿದ್ರೆ ನಾನು ಒಳ್ಳೆ ಸಿನಿಮಾಗಳಲ್ಲಿ ಅಭಿನಯ ಮಾಡಕ್ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ ಸಿನಿಮಾ ಅಂತಂದ್ರೆ ತಮಗ್ ಗೊತ್ತಿರಂಗೆ ಯಾಕಂದ್ರೆ ಹಿರಿಯವ್ರಿಗೆ ಗೊತ್ತಿದೆ ಸಿನಿಮಾ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದೀವಿ ಅಂತಂದ್ರೆ ಬಹಳ ಕಷ್ಟ ಆಗಿದೆ ಸೋಷಿಯಲ್ ಮೀಡಿಯಾ ಮತ್ತೆ ಯೂಟ್ಯೂಬ್ ಮ ಈಗ ರೀಲ್ಸು ಬೆಳಕಾಗ ಯಾರಾದ್ರೂ ಒಬ್ರು ಒಂದು ಮೊಬೈಲ್ ಅಲ್ಲಿ ಏನಾದ್ರೂ ಹಾಕ್ಬಿಟ್ರೆ ಬೆಳಕರ ಅಷ್ಟಕ್ಕೆ ಸ್ಟಾರ್ ಆಗ್ತಾರೆ ನಾಗರಾಜಣ್ಣ ಅವರು ಹೇಳಿದ್ರು ಹದಿನೆಂಟನೇ ಸಿನ್ಮಾ ಇವತ್ತಿಗೂ ಕೂಡ ಜಂಬಾ ಕೂಡ ಇಲ್ಲ ಹಾಮ್ ಇಲ್ಲ ಇವತ್ತಿಗೂ ಸಿಂಪಲ್ ಆಗಿ ಇರ್ತಕ್ಕಂಥ ಮನುಷ್ಯ ಹದಿನೆಂಟು ಸಿನ್ಮಾ ಡೈರೆಕ್ಷನ್ ಮಾಡಿದ್ದಾರೆ ಹಾಗಾಗಿ ಪ್ರತಿನಿತ್ಯ ಸಿನ್ಮಾನೇ ಉಸಿರು ಸಿನಿಮಾನೇ ಜೀವನ ಅಂತ ನಡ್ಕೊಂಡಿರೋರಿಗೆ ಆ ಭಗವಂತ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ ಕೈ ಇಟ್ಟೇ ಇಡ್ತೇನೆ ಅನ್ನೋದೊಂದು ಆಸೆ ಇದೆ ಎಲ್ಲರೂ ಕೂಡ ನಾಗರಾಜಣ್ಣ ನಾವು ಕೂಡ ತಮಗೆ ಸಪೋರ್ಟ್ ಆಗಿದ್ದೇ ಇರ್ತೀವಿ ಸಿನಿಮಾಕ್ಕೆ ಒಳ್ಳದಾಗ್ಲಿ ಮುಂದೆ ಯಶಸ್ವಿ ಕಾಣಲಿ ಹಲವಾರು ಸಿನಿಮಾ ಮಾಡೋಂಥ ಅವಕಾಶ ನಿಮಗೆ ಬರಲಿ ಅಂತೇಳಿ ಮಾತಾಡಲು ಈಗ ಅವಕಾಶ ಮಾಡ್ಕೊಡ್ತು ತಮ್ಮೆಲ್ಲರಿಗೂ ಒಂದಿಸಿ ನಾನು ಮಾತು ಮುಗಿಸ್ತೀನಿ ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ ಅಂತೇಳಿ ಇರೋರಲ್ಲಿ ಕೈ ಮುಗಿದು ಏನಂತ ಮಾಡ್ತೇನೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಜನಾರ್ದನ್ ಅಂತ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಎಲ್ಲ ಕಲಾ ಬಂಧುಗಳಿಗೂ ನನ್ನ ಮಾಧ್ಯಮ ಮಿತ್ರ ಹೃತ್ಪೂರ್ವಕ ವಂದನೆಗಳು ಈ ಸಿನಿಮಾದಲ್ಲಿ ಏನಂತಂದ್ರೆ ಅವಳೇ ಕಾಂಚನ ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಿರುವಂತಹ ಡೈರೆಕ್ಟ್ರು ಮಂಡ್ಯ ನಾಗರಾಜ್ ಅವ್ರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಅಭಿನಯಿಸಿ ಅಭಿನಯಿಸಿ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎಂದು ನಮಸ್ಕಾರ ನಾನು ಹೆಸರು ಪ್ರಿಯಾ ನಾಗಣ್ಣ ಅಂತ ಈ ಸಿನಿಮಾದಲ್ಲಿ ನನಗೆ ಮೊದಲು ಚಾನ್ಸ್ ಕೊಟ್ಟಿದ್ದು ಮಂಡ್ಯ ನಾಗ್ರಸ್ ಸರ್ ಇದಕ್ಕೂ ಮುಂಚೆ ನಾನು ತುಂಬಾ ಸಪೋರ್ಟಿಂಗ್ ಲೀಡ್ ಅಲ್ಲಿ ವರ್ಕ್ ಮಾಡಿದ್ದೆ ಬಟ್ ಆಸ್ ಅ ಹೀರೋಯಿನ್ ದಿಸ್ ಇಸ್ ಮೈ ಫಸ್ಟ್ ಮೂವಿ ನನಗೆ ಈ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತೀನಿ ಅಂತ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಈ ಸಿನಿಮಾನ ನನ್ನ ಕೈ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋವಂಥ ಸಿನ್ಮಾ ಪರಿವಾರ ಸಮೇತವಾಗಿ ಕೂತ್ಕೊಂಡು ನೋಡೋವಂಥ ಸಿನ್ಮಾ ಅಂದರೆ ಎಲ್ಲ ಎಲ್ಲ ಟೈಪ್ಸ್ ಆಫ್ ಜಾನಸು ಇದರಲ್ಲಿದೆ ಹಾರರ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಗೆ ಏನೇನೆಲ್ಲ ಬೇಕು ಅದೆಲ್ಲ ಈ ಸಿನಿಮಾದಲ್ಲಿ ಇದೆ ಸೊ ದಯವಿಟ್ಟು ಯಾರು ಮಿಸ್ ಮಾಡದೆ ಪರಿವಾರ ಸಮೇತವಾಗಿ ಥಿಯೇಟರ್ ಕೂತ್ಕೊಂಡು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಫಿಲಮ್ನ ನೋಡಿ ಅಂತ ಕೇಳ್ಕೊತೀನಿ ಇದು ಪರ್ಸನಲ್ ಎಕ್ಸ್ಪೀರಿಯೆನ್ಸ್ ನನಗೆ ಲಾಸ್ಟ್ ಮಂತ್ ಒಂದು ಮೂವಿ ರಿಲೀಸ್ ಆಯಿತು ನಮ್ಮ ಥಿಯೇಟರ್ ಕನ್ನಡ ಮೂವಿಯಲ್ಲಿ ಜನ ಇಲ್ಲ ಪಕ್ಕದ ಫಿಲಮು ತೆಲುಗು ಮೂವಿ ಎಷ್ಟು ಜನ ಇದ್ದಾರೆ ಅಂತಂದ್ರೆ ಬೇಜಾರಾಗುತ್ತೆ ಅದೆಲ್ಲ ನೋಡೋದಕ್ಕೆ ಸೊ ಎಲ್ಲರೂ ಕನ್ನಡ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ ನಮ್ಮದು ಹೊಸ ಟೀಮ್ ಇದೆ ಹೊಸೊಬ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಾವು ಆಚೆ ಬರ್ಬೋದು ಇನ್ನ ಚೆನ್ನಾಗಿ ಬೆಳಿಬೋದು ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಹೆಸರು ನಿತ್ಯ ಅಂತ ನಾನು ಮೊದಲನೇ ಸಿನಿಮಾ ಮಾಡ್ತಾ ಇರೋದು ಈ ಅವಕಾಶ ಮಾಡಿಕೊಟ್ಟಿರೋ ನಮ್ಗೆ ಧನ್ಯವಾದಗಳು ಎಲ್ಲರೂ ಸಿನಿಮಾ ಡೇಟರ್ ಕೂತ್ಕೊಂಡು ನೋಡಿ ನಮ್ಮನ್ನು ಬೆಳೆಸಿ ಥ್ಯಾಂಕ್ ಯು ಹಾಲ್ ನಾನು ರಾಮಚಂದ್ರ ಕುಲಕರ್ಣಿ ಅಂತ ಚಲನಚಿತ್ರ ವಿತರಕರು ಅವಳಿ ಕಾಂಚನ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಹಾಗೂ ಚಿತ್ರತಂಡಕ್ಕೂ ಹಾಗೂ ಇಡೀ ಮಾಧ್ಯಮಕ್ಕೂ ಹಾಗೂ ಇವತ್ತು ಎಲ್ಲ ಆಗಮಿಸಿದಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು ನಮ್ಮ ಮಂಡ್ಯ ನಗರದವರು ಇವತ್ತು ಹದಿನೆಂಟನೇ ಪಿಕ್ಚರ್ ಮಾಡಿದ್ದಾರೆ ತುಂಬ ಸರಳ ವ್ಯಕ್ತಿ ನಾವು ಸುಮಾರು ವರ್ಷಗಳನ್ನ ನೋಡ್ತಾ ಇದ್ದೇವೆ ಅವರು ಹಿಂದಿನ ಪಿಕ್ಚರ್ ಕೂಡ ನಾವೇ ರಿಲೀಸ್ ಮಾಡಿದ್ದೇವೆ ಅವಳೆ ರಹಸ್ಯ ಅಂತೇಳಿ ಒಂದು ಒಂದು ಹಾರರ್ ಮೂವಿಯಿಂದ ಒಂದು ಸರಿ ಚೆನ್ನಾಗಿ ಹೋಯಿತು ಅದೇ ರೀತಿ ಇದು ಒಂದು ಹಾರರ್ ಪಿಕ್ಚರ್ ಮಾಡಿದ್ದಾರೆ ಕುಟುಂಬ ಸಮೇತವಾಗಿ ಒಂದು ನೋಡುವ ಕನ್ನಡ ಚಲನಚಿತ್ರ ಎಲ್ಲರೂ ನೋಡಬೇಕು ಹಾಗೂ ಮಾಧ್ಯಮದ ಸಹಕಾರ ಈ ಚಿತ್ರ ಮೇಲೆ ಇರಲಿ ಅಂತೇಳಿ ನಾನು ಶುಭ ಹಾರೈಸುತ್ತಾ ಹಾಗೂ ಚಿತ್ರತಂಡಕ್ಕೆ ಇನ್ನೊಮ್ಮೆ ಶುಭ ಹರೈಸುತ್ತಾ ನನ್ನ ಎರಡು ಮಾತು ಮುಗಿಸುತ್ತೆ ಹಾಗೆ ನನಗೆ ಸಿನಿಮಾದ ಐವತ್ತು ವರ್ಷದ ನಂಟಿರುವ ನಾನು ಆಯ್ತಾ ಈ ಸಿನಿಮಾ ಒಂದು ಹಾರರು ಮತ್ತು ಎಂಟರ್ಟೈನ್ಮೆಂಟ್ ಥರ ಕಾಣ್ತದೆ ಅದಾದ್ಮೇಲೆ ಮಂಡ್ಯ ನಾಗರಾಜರ ಹದಿನೆಂಟನೇ ಸಿನಿಮಾ ಅವರು ಮಂಡ್ಯದವರು ಮಂಡ್ಯದವರು ಆ ಭಾಷೆ ಶೈಲಿಯೇ ಅಂತ ಚೆನ್ನಾಗಿ ಬಂದಿದೆ ಅಂತ ಕಾಣ್ತದೆ ಈ ಈ ನೆಟ್ಲಿ ಸಿನಿಮಾಗೆ ಎಲ್ಲ ರೀತಿ ಯಶಸ್ಸು ಸಿಗಲಿಲ್ಲ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆಯಲ್ಲಿ ಹಾಸನರಾದಂಥ ಎಲ್ಲ ಕಾಂಚನ ಚಿತ್ರದ ತಂಡಕ್ಕೂ ಹಾಗೆ ನಮ್ಮ ಜೊತೆ ಇವತ್ತು ತುಂಬ ಖುಷಿ ಏನು ಅಂದರೆ ಹಿರಿಯ ಪತ್ರಕರ್ತರ ಜೊತೆ ಕೂತ್ಕೊಂಡಿದ್ವಿ ಪಕ್ಕದಲ್ಲಿ ಹಿರಿಯ ನಿರ್ಮಾಪಕರು ಸುಲ್ಪಶ್ರೀ ಕೂತ್ಕೊಂಡಿದ್ದಾರೆ ಎಲ್ಲರ ಜೊತೆ ನಾವು ವೇದಿಕೆಯನ್ನು ಹಂಚಿಕೊಂಡಿದ್ವಿ ತುಂಬ ಸಂತೋಷ ಆಗ್ತಿದೆ ನನಗೆ ಮಂಡ್ಯ ನಾಗರಾಜ್ ಅವರು ನೆನಪಾಗೋದು ಒಂದು ಥರ್ಟಿ ಫೈವ್ ಇಯರ್ಸ್ ಹಿಂದೆ ಕತೆ ಅದು ಅವರು ನಮ್ಮೂರ ರಾಮಾಯಣ ಸಿನಿಮಾ ಮಾಡುವ ಸಂದರ್ಭ ಸಂತೋಷ್ ಹೋಟ್ಲು ಕೆಳಗೆ ಅವರೊಂದು ಯೂನಿಟ್ ಇಟ್ಕೊಂಡು ಸಿನಿಮಾಕ್ಕೆ ಅವಾಗ ಸಂದರ್ಭದಲ್ಲಿ ಮಂಡ್ಯದಿಂದ ಬಂದು ಸಿನಿಮಾನೇ ಜೀವನದ ಆವತ್ತಿನಿಂದ ಇವತ್ತಿನವರೆಗೆ ಮಂಡ್ಯನಾಗ ನಾನು ಏನು ನೋಡ್ತಾ ಇದ್ದೀನಿ ಒಂದು ಚೂರು ಬದಲಾವಣೆ ಇಲ್ಲ ಅವರ ವ್ಯಕ್ತಿತ್ವದಲ್ಲಿಲ್ಲ ಅವರ ಬಾಡಿಯಲ್ಲೂ ಇಲ್ಲ ಆಮೇಲೆ ಜೇಬಲ್ಲೂ ಇಲ್ಲ ಎಲ್ಲೂ ಇಲ್ಲ ಆದರೆ ಆವತ್ತಿಂದ ಇವತ್ತಿನವರೆಗೂ ಅವ್ರು ನೋಡುವಾಗ ನನಗೊಂದು ಖುಷಿ ಆಗೋದು ಏನಂದರೆ ಸಿನಿಮಾ ಓಡುತ್ತೋ ಬಿಡುತ್ತೋ ಜನರು ಗೆಲ್ಲಿಸ್ತಾರ ಇಲ್ವಾ ಅದು ಗೊತ್ತಿಲ್ಲ ಅವರಿಗೆ ಬಟ್ ನಾನು ನಿರಂತರವಾಗಿ ಸಿನಿಮಾವನ್ನ ಮಾಡಬೇಕು ಅಂತ ಹಠ ತೊಟ್ಟು ಸಿನಿಮಾ ಮಾಡ್ತಾರಲ್ಲ ಅದಕ್ಕೆ ನಾವು ಅವ್ರನ್ನ ಅಭಿನಂದಿಸಲೇಬೇಕು ಆಮೇಲೆ ಸಿನಿಮಾ ಸಿನಿಮಾ ಯಾವುದೇ ಸ್ವಾರ್ಥ ಇಲ್ಲದೆ ಅಂದ್ರೆ ಕೆಲವರು ಸಿನಿಮಾ ಒಂದೊಂದು ಉದ್ದೇಶಕ್ಕೋಸ್ಕರ ಮಾಡ್ತಾರೆ ಅವರ ನಲವತ್ತು ವರ್ಷ ಜರ್ನಿ ಅಂತ ಅನ್ಕೋತೀನಿ ನಾನು ಸಿನಿಮಾದು ಜಾಸ್ತಿನೇ ಆಗಿದೆ ಹದಿನೆಂಟು ಸಿನಿಮಾ ಮಾಡಿದ್ದಾರೆ ಬಟ್ ಒಂದಲ್ಲ ಒಂದು ಸಿನಿಮಾವನ್ನು ಅವ್ರು ಮಾಡ್ಕೊಂಡು ಹೋಗುವಾಗ ಸಿನಿಮಾದಲ್ಲಿ ಏನಾದರೂ ಪ್ರತಿಫಲ ಸಿಗಲೇಬೇಕು ಪ್ರತಿಫಲ ಸಿಗುವಾಗ ಆಗಬೇಕಾದ್ರೆ ಪ್ರೇಕ್ಷಕರು ಸಿನಿಮಾವನ್ನು ನೋಡಬೇಕು ಸಿನಿಮಾವನ್ನು ಗೆಲ್ಲಿಸಬೇಕು ಆವಾಗ ಮಂಡ್ಯ ನಾಗರಾಜ್ ಅವರು ಅವ್ರು ಎಷ್ಟೇ ಯಶಸ್ಸು ಸಿಕ್ಕಿದ್ರು ಕೂಡ ವ್ಯಕ್ತಿತ್ವ ಬದಲಾಗಲ್ಲ ಅವ್ರದ್ದು ಹೀಗೇನೆ ಇರ್ತಾರೆ ಆದರೆ ಒಳ್ಳೆ ಒಳ್ಳೆ ಸಿನಿಮಾಗಳು ಇನ್ನಷ್ಟು ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನಂದು ಹಾಗೆ ನನಗೆ ಇವತ್ತು ಸಿನಿಮಾದ ಟೈಟ್ಲ್ ನೋಡಿದಾಗ ನನಗೆ ಅನಿಸಿದ್ದು ಶಂಕರ್ ನಾಗ್ ಸರ್ ಅಭಿನಯ ಮಾಡಿದಂಥ ಸಿ ಬಿ ಶಂಕರ್ ನಾವು ಪ್ರಾರಂಭದಲ್ಲಿ ಹೆಜ್ಜೆ ಇಟ್ಟ ಆ ಸಿನಿಮಾ ಅದು ಆ ಕಾಂಚನ ಸಾಂಗ್ ನನಗೆ ನೆನಪಾಗ್ತಾ ಇದೆ ಒಂದು ಅವಳೇ ಕಾಂಚನ ಸಿನಿಮಾ ಟೈಟ್ಲ್ ಅಂತೂ ತುಂಬಾ ಚೆನ್ನಾಗಿದೆ ಅದ್ರ ಜೊತೆಗೆ ಫ್ಯಾಮಿಲಿ ಸೆಂಟಿಮೆಂಟ್ ಹೇಳಿದ್ದಾರೆ ಫ್ಯಾಮಿಲಿ ಸೆಂಟಿಮೆಂಟ್ ಜೊತೆ ಹಾರ ಟನೂ ಇಟ್ಕೊಂಡಿದ್ದಾರೆ ಅದ್ರ ಜೊತೆಗೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರ ಜೊತೆ ಇರುವಂತ ಒಂದು ಮೂರ್ನಾಲ್ಕು ಜನ ಆರ್ಟಿಸ್ಟ್ ಆರ್ಟಿಸ್ಟ್ಗಳನ್ನ ಬಿಟ್ಟರೆ ಬಾಕಿ ಹೊಸ ಕಲಾವಿದರನ್ನ ಹಾಕೊಂಡು ಸಿನಿಮಾ ಮಾಡಿದ್ದಾರೆ ಅದರಿಂದ ಮಂಡ್ಯ ನಾಗರಾಜ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಉಪ ಸಮಿತಿ ಸದಸ್ಯರೂ ಕೂಡ ಹೌದು ಆದ್ರಿಂದ ಅವರು ಮಾಡುವಂತ ಈ ಸಿನಿಮಾಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಂದ ಹಾಗೂ ಎಲ್ಲ ಪ್ರೇಕ್ಷಕರಿಂದ ಅವರಿಗೆ ಸಪೋರ್ಟ್ ಸಿಗಬೇಕು ಅವರ ಸಿನಿಮಾಕ್ಕೆ ಯಶಸ್ವಿ ಸಿಗಲಿ ಯಶಸ್ವಿ ಆಗಲಿ ಅಂತ ಹೇಳುತ್ತಾ ಹಾಗೆ ಅವರ ಚಿತ್ರತಂಡಕ್ಕೂ ಶುಭ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಎಲ್ಲರಿಗೂ ನಮಸ್ಕಾರ ನಮ್ಮ ಮಂಡ್ಯ ನಾಗರಾಜು ನಮ್ಗೆ ತುಂಬಾ ಹಳಬ್ರು ನಮ್ಮ ಚೇಂಬರಲ್ಲಿ ಏನಿದ್ದರೂ ನಮ್ಮ ಜೊತೆಗಿರ್ತಾರೆ ಅವರು ಸುಖ ದುಃಖದಲ್ಲಿ ನಾವು ಭಾಗಿಯಾಗಬೇಕು ಅವಳೇ ಕಾಂಚಣ ಅವ್ರಿಗೆ ಕಾಂಚಣ್ಣ ಚೆನ್ನಾಗಿ ಅರ್ದು ಬರಲಿ ಹದಿನೆಂಟು ಸಿನ್ಮಾ ಮಾಡೋದು ಏನು ಸುಮ್ಮನೆ ಅಲ್ಲ ನೂರ ಎಂಬತ್ತು ಮದುವೆ ಮಾಡ್ದಂಗೆ ಹದಿನೆಂಟು ಸಿನ್ಮಾ ಮಾಡಿದ್ದಾರೆ ಒಂದು ಸಿನ್ಮಾ ಒಂದು ಹತ್ತು ಹದಿನೈದು ಮದುವೆ ಮಾಡ್ದಂಗೆ ಇರುತ್ತೆ ಆ ಥರ ಜನಕ್ಕೆ ಊಟ ತಿಂಡಿ ಕಾಫಿ ಬರೋಕ್ಕೆ ದುಡ್ಡು ಕನ್ವಿನನ್ಸು ಅವ್ರ ಬಟ್ಟೆ ವೇಷಭೂಷಣ ಮೇಕಪ್ಪು ಒಂದು ಮದುವೆ ಮೇಕಪ್ ಮಾಡೋಕ್ಕೆ ಸುಸ್ತಾಗ್ಬಿಡ್ತೀವಿ ನಾವು ಮೇಕಪ್ ಕರ್ಕೊಂಡು ಬಂದು ಇವರು ಆ ಥರ ಹದಿನೈದು ಪಿಕ್ಚರ್ ಮಾಡಿದ್ದಾರೆ ಅವ್ರಿಗೆ ಕಲಾದೇವಿ ಎಲ್ಲ ಕೌಂಟ್ ಮಾಡಿ ಒಟ್ಟಿಗೆ ಬರ್ತದೆ ಈಗ ಇಂಡಸ್ಟ್ರಿ ಒಂದು ಎರಡು ಮೂರು ತಿಂಗಳಿಂದ ನಮ್ಮ ಕನ್ನಡ ಚಿತ್ರೋದ್ಯಮಕ್ಕೆ ಒಂದು ಸ್ವಲ್ಪ ಏನಾದರೂ ಒಂದು ಅಂಶ ಬಂದಿದೆ ಇದು ಆವಾಗ ಆವಾಗ ಮಾಮೂಲು ನಾನು ಎಪ್ಪತ್ತಾರನೇಸಿಂದ ಇಂಡಸ್ಟ್ರೀಲಿದ್ದೀನಿ ಈ ಥರ ಆಗುತ್ತೆ ಆವಾಗಾವಾಗ ಈ ಕೊರೋನಾ ಅವೆಲ್ಲ ಬಂದಂಗೆ ಬಟ್ ನಾವು ಭರವಸೆ ಕಳ್ಕೊಂಡಿರ ವೆಯ್ಟ್ ಮಾಡಿ ಇವು ನೋಡಿ ನಮ್ಮ ಕಾಲದಲ್ಲಿ ಬರೀ ಥಿಯೇಟ್ರೆ ಥಿಯೇಟ್ರಲ್ಲೇ ದುಡ್ಡು ಬರ್ತಾಯಿತ್ತು ನಾವು ಥಿಯೇಟ್ರನ್ನೇ ದೇವಸ್ಥಾನ ಅಂತ ದೇವಸ್ಥಾನಕ್ಕೆ ಕೈಮ ಥಿಯೇಟ್ರ್ ಕೈ ಮುಡಿತಾ ಇದ್ವಿ ಎಲ್ಲಪ್ಪ ದೇವಸ್ಥಾನ ಕಾಣ್ತಾ ಇಲ್ಲ ಅಂದರೆ ಎಲ್ಲಪ್ಪ ಥಿಯೇಟ್ರ್ ದೇವಸ್ಥಾನ ನಾವು ಸಿನಿಮಾದವರು ಅಂತ ಇದ್ವಿ ಆಮೇಲೆ ಹಂಗೆ ಆಡಿಯೋ ಶುರುವಾಯಿತು ಆಡಿಯೋ ಸ್ವಲ್ಪ ದುಡ್ಡು ಬಂತು ಆಮೇಲೆ ಟಿ ವಿ ವಿಗೆ ಹಾಕೋರು ಟಿ ವಿ ಬಂತು ಆಮೇಲೆ ಅದಕ್ಕೆ ಅದಕ್ಕೆ ಅದು ಇದರಲ್ಲಿ ಹಾಕೋರು ಮಧ್ಯದಲ್ಲಿ ಮಡ್ರಾ ಡೆಲ್ಲಿ ಆವಾಗ ಸ್ವಲ್ಪ ದುಡ್ಡು ಬರೋಕ್ಕೆ ಶುರು ಆಯಿತು ಆಮೇಲೆ ವಿಡಿಯೋದು ಅವೆಲ್ಲ ಈ ಥರ ಒಂದೊಂದೇ ಬಂತು ಆಮೇಲೆ ಈಗ ನೋಡ್ತೀರಿ ಆ ಸ್ಯಾಟ್ಲೈಟು ಮೊಬೈಲು ಓ ಟಿ ಟಿ ಬೇಜಾನ್ ದುಡ್ಡು ಬರ್ತದೆ ಬಟ್ ಆಗ ನಾವೆಲ್ಲ ಕಳ್ಕೊಂಬಿಡ್ರಿ ಆ ರೇಟ್ಸ್ ಎಲ್ಲ ಕೊಟ್ಬಿಟ್ಟಿದ್ರಿ ಅದಕ್ಕೆ ಪ್ರೊಡ್ಯೂಸರ್ಸ್ಗೆ ಒಂದು ಕಿವಿ ಮಾತು ಏನು ಹೇಳ್ತೀನಿ ಅಂದರೆ ಒಂದೊಂದೇ ಕೊಡಿ ಒಂದೊಂದೇ ಕೊಡಿ ಒಂದೊಂದು ಇಟ್ಕೊಂಡಿರಿ ಒಂದು ಲಾಕ್ ಮಾಡ್ಕೊಳ್ಳಿ ಹೇಳ ಯಾವಾಗ ಏನು ಬರುತ್ತೆ ಹೇಳಕ್ಕಾಗಲ್ಲ ಆಮೇಲೆ ಇದು ಟೆಂಪ್ರರಿ ಇದು ಎಲ್ಲ ಪಿಚರ್ಗಳು ನೋಡಿ ಆ ಕಾಲದಲ್ಲೂ ನಮ್ಮ ಒಂದು ಮೊಟ್ಟ ಕಥೆ ಅಂತ ಅತಿ ಕಮ್ಮಿ ಬಡ್ಜೆಟ್ಟು ಕೋಟಿ ಅಂದ್ರೆ ರೂಪಾಯಿ ವ್ಯಾಪಾರ ಆಯಿತು ನಮ್ಮ ಕಾಲದಲ್ಲಿ ರಣಜಿತ ಅಂತ ನಮ್ಮ ಕೆ ವಿ ಜಯರಾಮರ್ ಮಾಡೋರು ಚಿಕ್ಕ ಚಿಕ್ಕ ಗೆದ್ದಿದೆ ಬರೀ ದೊಡ್ಡ ಪಿಚ್ಚರ್ ಉದ್ಯಮ ಅವಳಿ ಉಳ್ದಿಲ್ಲ ಚಿಕ್ಕ ಚಿಕ್ಕ ಪಿಕ್ಚರ್ಗಳಿಂದ ಉದ್ಯಮ ಉಳಿತದೆ ಸ್ವಲ್ಪ ಪೇಷನ್ಸಲ್ಲಿ ಆಮೇಲೆ ಜನ ಬರ್ತಿಲ್ಲ ಅಂತ ನಾವು ಇದು ಮಾಡೋಕ್ಕಾಗಲ್ಲ ಬರ್ತಾರೆ ಜನ ಮೊದಲಿಗಿಂತ ಜನ ಸಿನಿಮಾ ನೋಡ್ತಾವ್ರೆ ಬಟ್ ಎಲ್ಲಿ ನೋಡ್ತಾವ್ರೆ ಓಟ್ ಡಿಟಿಲಿ ಮೊಬೈಲಲ್ಲಿ ಆಮೇಲೆ ಜನ ಹೆಂಗೆ ಗೊತ್ತಾ ಸ್ವಲ್ಪ ದಿವಸ ಒಂದು ಹಿಡಿದ ಬಿಡ್ತಾರೆ ಆಮೇಲೆ ಅದನ್ನು ಬಿಡ್ಬಿಡ್ತಾರೆ ಅದು ಒಂದು ಕಾಲ ಬರ್ತದೆ ನೋಡಿ ಮೊಬೈಲಲ್ಲಿ ನೋಡಲ್ಲ ಬೇಜಾರಾಗಿ ಅವತ್ತಿಲ್ಲ ಆವತ್ತಿರೋ ಥಿಯೇಟ್ರಿಗೆ ಬರ್ತಾರೆ ಈಗಲೂ ಚೆನ್ನಾಗಿ ಟಾಕ್ ಮೇಲೆ ಥಿಯೇಟ್ರಿಗೆ ಬರ್ತಾರೆ ಈಗ ಆವಾಗ ನಮ್ಗೆ ಅರವತ್ತು ಪೈಸಾ ಕೊಟ್ಬಿಟ್ರೆ ಐವತ್ತು ಪೈಸಾಗ ಕೊಟ್ಬಿಟ್ರೆ ಪಿಚ್ಚರು ಇವತ್ತು ಐನೂರು ರೂಪಾಯಿ ಬೇಕು ಒಂದು ಪಿಚ್ಚರ್ಗೆ ಹಂಗೆ ಎಲ್ಲ ಕಾಲ ಬರ್ತದೆ ನಮ್ಮ ನಾಗರಾಜ್ಗೆ ಒಳ್ಳೇದಾಗಲಿ ವೇದಿಕೆ ಮೇಲೆ ಇರೋರೆಲ್ಲರೂ ನಮಗೆ ನಮ್ಮ ಬಜರಮನಿ ಅಣ್ಣ ಅವರೆಲ್ಲ ಇದು ಮಾಡ್ಯಾರೆ ಹೀರೋ ಅವರು ಹೀರೋ ಅವರು ಇನ್ನೂ ಇದಾಗಲಿ ಅವ್ರು ಹತ್ತಾರು ಪಿಕ್ಚರ್ ಮಾಡಿ ಅವ್ರಿಗೆ ಒಳ್ಳೇದಾಗಲಿ ಹೀರೋಯಿನ್ ಅವ್ರಿಗೆ ಈ ಕಡೆ ಎಲ್ಲ ಇದ್ದಾರೆ ಎಲ್ಲ ಆಮೇಲೆ ನಮ್ಮ ನಾವೆಲ್ಲ ನಲವತ್ತು ವರ್ಷದ ಗೆಳೆಯರು ನಮ್ಮ ಎಡಕೊಂಡು ಸ್ವಾಮಿ ಜೊತೆಗಿದ್ದಾರೆ ಒಂದು ಬಲ ನಮಗೆ ಇವರೆಲ್ಲ ನಾವೆಲ್ಲ ಆ ಕಾಲೆಲ್ಲ ಪೈಸೆ ಟಿಕೆಟ್ ಅವರು ನಮ್ಮ ಪ್ರಿಂಟ್ ಕಾಲ ಆಯ್ತು ಅವಾಗ ಒಂದು ಪ್ರಿಂಟು ಓಡಿಸ್ಬಿಡ್ತಾ ಇದ್ರಿ ಒಂದು ಐವತ್ತು ಅರವತ್ತು ಥಿಯೇಟ್ರ್ ಓಡೋದು ಓಡಿ ಓಡಿ ಸಾಂಗ್ ಯಾವುದೋ ಒಂದು ಕಟ್ಟಾಗ್ಬಿಡೋದು ಆ ಸಾಂಗ್ ಎತ್ತಿಕ್ಬಿಟ್ಟು ಐವತ್ತು ಪೈಸೆಲ್ಲ ನಲವತ್ತು ಪೈಸಾ ಸಾಂಗ್ ಇಲ್ಲ ಅಂತ ಹೇಳಾಗ್ತಾ ಇದ್ರಿ ಇವಾಗ ಅದು ದುಡ್ಡುಗಳಿಗೆ ಬಂದ್ಬಿಟ್ಟಿದೆ ಬಟ್ ಸಿನಿಮಾಗೆ ಸಾವಿಲ್ಲ ಬೇಕೇ ಬೇಕು ಮನುಷ್ಯನಿಗೆ ಅತಿ ಕಮ್ಮಿ ಟೈಮಲ್ಲಿ ಕಮ್ಮಿ ದುಡ್ಡಲ್ಲಿ ರಿಲೀಫ್ ಕೊಡೋದು ಸಿನಿಮಾನೇ ಈಗ ಇದು ಏನಾದರೂ ಕೊ ಮೈ ಕೊಡಕೊಂಡು ಬರ್ತದೆ ನಾವು ವೆಯ್ಟ್ ಮಾಡೋಣ ಬಟ್ ನಮ್ಮ ಪ್ರಯತ್ನ ನಾವು ಮಾಡೋಣ ಇದಕ್ಕೆ ಸಾಕ್ಷಿ ಸುಮಾರು ಜನ ಎಕ್ಸಾಂಪಲ್ ನಮ್ಮ ದಾರ್ಕಿಶ್ ಅವರು ಹತ್ತೊಂಬತ್ತು ವರ್ಷ ಅವ್ರಿಗೆ ಯಾವ ಬೇಜಾರೂ ಕೈ ಹಿಡಿಲ್ಲ ನಾನು ಮಡ್ರಾಸಿಂದ ಬಂದರೆ ಇಲ್ಲಿ ನಗರ ಇರೋರು ಕರ್ಕೊಂಬಂದು ಬಿಡ್ತಾ ಇದ್ದೆ ಲವ್ ಬಾರು ಟ್ರೈನಲ್ಲಿ ಬರ್ತದೆ ದುಡ್ಡು ಅನ್ನೋರು ಅಯ್ಯೋ ಬಾಣ ನೀನು ಆಟಕ್ಕೆ ದುಡ್ಡು ಇಲ್ಲ ನೀನು ಒಳ್ಳೆ ಪಾರ್ಟಿಗೆ ಇದು ಮಾಡ್ತೀಯ ನಾನು ಬೈಕಂಬತ್ತಿದೆ ಏನೋ ಹೊಣ್ತಿಯಾ ಅನ್ನೋರು ನೋಡು ಟ್ರೈನಲ್ಲಿ ಬರ್ತದೆ ಏನೋರು ಹ್ಞೂ ಆಯ್ತಣ್ಣ ಬಾಣ ಅಂತ ಇದೆ ಹಂಗೆ ಆಪ್ತ ಮಿತ್ರ ಬಂತು ಎಲ್ಲ ಡಿಸ್ಟ್ರಿಬ್ಯೂಟ್ರೂ ಅಡ್ವಾನ್ಸ್ ಕೊಟ್ಟು ಯಾರು ತಗೊಂಡಿಲ್ಲ ಫಸ್ಟ್ ದಿವಸ ನೋಡಿದ್ರೆ ಕಲೆಕ್ಷನ್ ಇಲ್ಲ ಎರಡನೇ ದಿವಸ ಜನ ಇಲ್ಲ ಮೂರು ನಿಮಿಷ ಜನ ಇಲ್ಲ ಸುಮ್ ಮಂಗಳವಾರ ನೋಡ್ತೀರಿ ಅನ್ನೋದು ಎಲ್ಲ ಕಡೆ ಫುಲ್ಲು ಎರಡನೇ ವಾರ ಫುಲ್ಲು ಒಂದು ವರ್ಷ ಹೋಯಿತು ನಲವತ್ತೈದು ಕೋಟಿ ಬಂತು ಹೇಳೇನು ಟ್ರೈನಲ್ಲಿ ಬರ್ತದೆ ಅಂತ ನಲವತ್ತೈದು ಕೋಟಿ ಹೆಂಗೆ ಮಗ ಎಣ್ಸಕ್ ಬರ್ತದೇನೋ ಮಿಷಿನ್ ಸಾಲಲ್ಲ ಅನ್ನೋರು ಹಂಗೆ ಎಲ್ಲ ನೋಡಿದ್ದೀರಿ ಈ ಸಿನಿಮಾ ರಂಗದಲ್ಲಿ ಅಂದರೆ ಕತ್ಲಾದ್ಮೇಲೆ ಬೆಳಕು ಬಂದಂಗೆ ಎಲ್ಲದಕ್ಕೂ ಆ ಥರ ಬರ್ತದೆ ಸಿನಿಮಾ ಮೈ ಕೊಡ್ಕೊಂಡಿರ್ತದೆ ಹದಿನೆಂಟು ಸಿನಿಮಾ ಮಾಡಿ ಅವ್ರಿಗೆ ನಾವು ಅವ್ರಿಗೆಲ್ಲ ಒಂದು ಇದು ಮಾಡಬೇಕು ಈಗ ನಮ್ಮ ಚೇಂಬರಲ್ಲಿ ಹಲವಾರು ಇದು ಮಾಡ್ಕೊಂಡು ಈ ವರ್ಷ ಇದು ಮಾಡ್ತಾ ಇದ್ರಿ ಸಾಧಕರಿಗೆಲ್ಲ ಒಂದು ಗುರುತಿಸಿ ಅವ್ರಿಗೆ ಆ ಒಂದು ಪರ ಆ ಒಂದು ಪ್ರೋತ್ಸಾಹ ಕೊಟ್ಟಾಗ ಇನ್ನೂ ಒಂದು ಹದಿನೈದು ವಿಚಾರ ಮಾಡೋ ಉತ್ಸಾಹ ಸಿಗ್ತದೆ ಆತ್ಮೀಯ ಮಿತ್ರರಾದ ಮಂಡ್ಯ ನಾಗರಾಜ್ ಅವರಿಗೂ ಆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಮೂಲಕ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ ಭಾಳ ಕಷ್ಟ ಬಿದ್ದು ಇದ್ದು ಬಿದ್ದು ನಾನು ಮರಡೋದ್ರಿಂದ ಅವರು ನಮ್ಮ ಸ್ನೇಹ ಏಳು ಬಿಡು ಸಾಕಷ್ಟು ಕಂಡವ್ರೆ ಹದಿನೆಂಟು ಸಿನಿಮಾ ಮುಗಿಸಿದರೆ ಕೆಲವರು ಎರಡು ಸಿನಿಮಾ ಮಾಡೇ ಗಾನ್ಯಾರ ಮತ್ತೆ ಬಿಟ್ಟಿರ್ತಾರೆ ಹೆಸರು ಹೇ ಬೇಡಪ್ಪ ನನಗೆ ಗೊತ್ತಿಲ್ಲ ಗಾಂಜಿಯ ಆ ಥರ ಆ ಥರ ಸಂದರ್ಭ ಈ ಈ ಒಂದು ಇದರಲ್ಲಿ ಹದಿನೆಂಟು ಸಿನಿಮಾ ಮುಗಿಸಿದ್ದಾರೆ ಅಂದರೆ ಅದು ತಮಾಷೆ ಮಾತಲ್ಲ ಅದು ಬಂದಿರ್ಬೋದು ಬರದೇ ಇರ್ಬೋದು ನಾಳೆ ಬರುತ್ತೆ ನಮ್ಮ ಸೀನ ಇಷ್ಟೊತ್ತು ಹೇಳೋದು ಭಾಳ ಬಿಡಿಸಿ ಬಿಡಿಸಿ ಇವು ಭಾಳ ಇದಾಗಿದೆ ಹೇಳಿದ್ದಾರೆ ಸೊಗಸಾಗಿ ಹೇಳಿದ್ದಾರೆ ಸಿನಿಮಾ ಅನ್ನೋದು ಯಾರನ್ನೂ ಕೈ ಬಿಡೋಲ್ಲ ನಾವು ಬಿಟ್ಟು ಹೋಗಬಾರ್ದು ಅಷ್ಟೇ ಪ್ರಯತ್ನ ಪಡಬೇಕು ಅದೃಷ್ಟ ಇರಬೇಕು ಪ್ರತಿಯೊಬ್ಬರೂ ಈ ಸಿನಿಮಾನ ಥಿಯೇಟ್ರ್ ಚಿತ್ರಮಂದಿರದಲ್ಲಿ ನೋಡಿ ಅವ್ರು ಪ್ರೋತ್ಸಾಹಿಸಿ ಅವ್ರು ಇನ್ನೂ ಸಿನಿಮಾ ಮಾಡುವಂಥ ಶಕ್ತಿಯ ಭಗವಂತ ಕೊಡ್ಲಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ